ಇಳಿದು ಬಾತಾಯಿ ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ, ಅದರ ಸಾರರೂಪದ ಪರಿಚಯ. ಕೃಷ್ಣಮೂರ್ತಿ ಪುರಾಣಿಕ್ ಆ ಶ್ರೇಷ್ಠ ಕಾದಂಬರಿಕಾರರು. ಒಟ್ಟು 115 ಕೃತಿಗಳನ್ನು ರಚಿಸ್ಯಾರ, 80 ಕಾದಂಬರಿಗಳನ್ನು ಬರೆದಾರೆ. ಕೃಷ್ಣಮೂರ್ತಿ 11 ಕಾದಂಬರಿಗಳು ಚಲನಚಿತ್ರವಾಗ್ಯಾವ. ಸನಾದಿ ಅಪ್ಪಣ್ಣ <laughs> ಎಷ್ಟು ಅದ್ಭುತವಾದಂಥ ಚಿತ್ರ. ರಾಜಕುಮಾರ್ ಅಭಿನಯದ ಸನಾದಿ ಅಪ್ಪಣ್ಣ ಚಿತ್ರಕಥೆ ಅಂದರೆ ಆ ಕಾದಂಬರಿ ಆಧಾರಿತ ಫಿಲ್ಮ. ಇಲ್ಲಿ ಏನು ಬರೀತಾರೆ ಅಂದರೆ ಅವರು, ಈ ತಾವು ಒಂದು ಮೌನ ಗೌರಿ ಅಂಥೇಳಿ ಕಾದಂಬರಿ ಅವ್ರದ್ದು. ಆ ಕಾದಂಬರಿಯನ್ನು ಇವರಿಗೆ ವರಕವಿ ಬೇಂದ್ರೆ ಅವ್ರಿಗೆ ಅರ್ಪಣೆ ಮಾಡ್ಬೇಕಾದ್ರೆ ಅವಾಗ ಬರೀತಾರೆ, ಈ 50ನೆಯ ಕಾದಂಬರಿಯನ್ನು ನನ್ನ ಸಾಹಿತ್ಯ ಗುರುಗಳಾದ ಶ್ರೀ ದ ರಾ ಬೇಂದ್ರೆಯವರಿಗೆ ಅರ್ಪಿಸುತ್ತಿದ್ದೇನೆ. ನಾನು ಕಾಲೇಜು ಜೀವನದಲ್ಲಿರುವಾಗಲೇ ನನ್ನ ಬಗ್ಗೆ ವಿಶೇಷ ಅಭಿಮಾನ ತೋರಿಸಿ ನಾನು ಬರೆದ ಕವನಗಳನ್ನೂ ಕಾವ್ಯ ನಾಟಕಗಳನ್ನೂ ಮೆಚ್ಚಿ ಮಾರ್ಗದರ್ಶನ ಮಾಡಿದ ಹಿರಿಯರು ನನಗೆ ಅತ್ಯಂತ ಪೂಜ್ಯರಾಗಿದ್ದಾರೆ. ಈ ಶತಮಾನದ ಅತ್ಯಂತ ಪ್ರತಿಭಾನ್ವಿತ ಕವಿಗಳಲ್ಲಿ ವಿಶಿಷ್ಟ ಸ್ಥಾನ ಗಳಿಸಿಕೊಂಡ ಹಿರಿಯರಾದ ಶ್ರೀ ಬೇಂದ್ರೆಯವರು ನನಗೆ ಆತ್ಮೀಯರಾಗಿರುವುದೊಂದು ಹೆಮ್ಮೆ. ಅತ್ಯಂತ ಆತ್ಮೀಯರ ಬಗ್ಗೆ ಬರೆಯುವಾಗ ಔಪಚಾರಿಕವಾದೀತೆಂಬ ಭಯ ಇದ್ದೇ ಇರುತ್ತದೆ. ಅವರಿಗೆ 60 ತುಂಬಿದಾಗ ಆ ಸಂದರ್ಭದಲ್ಲಿ ಬರೆದ ಕವನ ಈ ಶತಮಾನದ ಶ್ರೇಷ್ಠ ಕವಿ ನಾಡಿನ ನಾಡಿ ಸ್ಪಂದನೆಯನ್ನೇ ಪ್ರತೀಕರಿಸುತ್ತದೆ ಎಂದು ಹೇಳಬಹುದು. ಆ ಕವನ ಇದು ಶ್ರೀ ಕೃಷ್ಣಮೂರ್ತಿ ಪುರಾಣಿಕರು ಬರೆದಂಥ ಕವನ. ವಾಚನ ಮಾಡ್ತೇನೆ. ಕನ್ನಡ ಚೇತನ ನಾಡಿನ ತುಂಬ ರಸಗಂಗೆಯ ತೆರ ಹರಿಯುತ್ತಿದೆ. ಬೇಂದ್ರೆ ಹರಿಸಿದ ಜೀವ ತರಂಗ ಧಮನಿ ಧಮನಿಯೊಳು ತುಂಬುತ್ತಿದೆ. ಗರಿಯೊಳು ತುಂಬಿದ ನಾದ ಲೀಲೆಯೇ ಸಖೀ ಗೀತದೊಳು ಝೇಂಕರಿಸಿ, ಅರಳು ಮರಳಿನಲಿ ಒಳದನಿ ತುಂಬಿತು ತುಂಬಿದ ದನಿಯೇ ಹಾಡಾಗಿ.
ನಾದ ಬ್ರಹ್ಮನ ನಾದ ವಿಲಾಸವು ರಸಋಷಿಗಾಯಿತು ತಂಬೂರಿ. ಹೃದಯ ವೀಣೆಯೇ ಭಾವತರಂಗಿಣಿ ಹೊಮ್ಮಿತು ಜೀವನ ಮಧುಬೀರಿ. ಜೀವ ಜೀವಕ್ಕೂ ಜನುಮದುದ್ದಕ್ಕೂ ಕರುಣೆಯ ರಸದುಂಬಿ ಪಡೆದ ಪಕ್ಕವೇ ನಾಡಿನುದ್ದಕ್ಕೂ ಹಾಡಿತು ಮೈದುಂಬಿ. 70ಆಗಲಿ 80ಆಗಲಿ 1000 ವರುಷವು ಬಾಳು ಕವಿ. ಅಮರ ಜೀವನಕ್ಕೆ ವರುಷದ ಲೆಕ್ಕವೇ ಈ ಶತಮಾನದ ಶ್ರೇಷ್ಠ ಕವಿ. ಅಮರ ಜೀವನಕ್ಕೆ ವರುಷದ ಲೆಕ್ಕವೇ ಈ ಶತಮಾನದ ಶ್ರೇಷ್ಠ ಕವಿ. ಅನೇಕ ಸಂದರ್ಭಗಳಲ್ಲಿ ನಾನು ಅವರ ಮಾತುಗಳನ್ನು ಕೇಳಿದ್ದೇನೆ. ಉಪನ್ಯಾಸವನ್ನು ಕೇಳಿ ಪರವಶತೆಯನ್ನು ಪಡೆದ ಅನುಭವ ಅವರ ಹರಟೆಯಲ್ಲಿ ಜಾಗೃತವಾಗುತ್ತದೆ. ಬೇಂದ್ರೆ ಒಂದು ಜ್ಞಾನ ಭಂಡಾರ, ಕಾವ್ಯ ರಸಗಟ್ಟಿ, ವಿಜ್ಞಾನ ಮಂದಿರ, ಜ್ಯೋತಿಷ್ಯ ಬಲ್ಲ ಜೋಯಿಸ, ಸಮಾಜಶಾಸ್ತ್ರ ಪ್ರವೀಣ, ಆರೋಗ್ಯ ವಿಜ್ಞಾನದ ಬಗ್ಗೆ ಸಮರ್ಥವಾಗಿ ಮಾತನಾಡಬಲ್ಲವ, ಶ್ರೇಷ್ಠ ವಿಮರ್ಶಕ, ಎಲ್ಲ ಬಲ್ಲವ ಎಂಬ ಅನುಭವ ನನ್ನದು. ಈ ವ್ಯಕ್ತಿಯ ಮಾತುಗಳನ್ನು ಪ್ರತಿದಿನ ಟೇಪ್ ರಿಕಾರ್ಡ್ ಮಾಡಿ ತುಂಬಿಟ್ಟರೆ ಮುಂದಿನ ಜನಾಂಗಕ್ಕೆ ಅವರ ಶಿಷ್ಯರು ಮಾಡಿದ ಉಪಕಾರವೇ ಆದೀತು ಎಂದು ನಾನು ನನ್ನ ಮಿತ್ರರ ಮುಂದೆ ಅನೇಕ ಸಲ ಆಡಿ ತೋರಿಸಿದ್ದೇನೆ. ಬೇಂದ್ರೆ ಕನ್ನಡದ ಸಾರಸ್ವತ ಸಂಪತ್ತು. ಮಾತಿನಿಂದ ಮಾತಿನ ಕಿಡಿ ಹಾರಿಸಿ ಮಾತಿನ ಸಲಾಕೆಗೆ ಅಮೃತ ಸವರುವ ದಿವ್ಯ ಠೀವಿ ಅವರದು. ಅದ್ಭುತವಾದ ವಾಕ್ಯ, ಸಾಲು. ಮಾತಿನಿಂದ ಮಾತಿನ ಕಿಡಿ ಹಾರಿಸಿ ಮಾತಿನ ಸಲಾಕೆಗೆ ಅಮೃತ ಸವರುವ ದಿವ್ಯ ಠೀವಿ ಅವರದು. ಈ ಮಾತು ಗಾಳಿಯಲ್ಲಿ ಕೂಡಿ ಗಾಳಿಯ ಸಂಪತ್ತನ್ನೂ ಹೆಚ್ಚಿಸುವುದನ್ನು ಬಿಡಿಸಿ ಒಂದು ಯೋಜನಾಬದ್ಧವಾದ ಮಾತು ಹಿಡಿಯುವ ಯಂತ್ರದೊಂದಿಗೆ ಅವರ ಸುತ್ತಲೂ ಅಡ್ಡಾಡಿದರೆ ದಿನಕ್ಕೊಂದು ಪುಸ್ತಕ ಆಗಬಹುದು.
ಈ ನಿಷ್ಠೆ ಕನ್ನಡಿಗರಲ್ಲಿ ಬೇಗ ಬಂದಷ್ಟು ಒಳಿತು. ಅದ್ಭುತವಾದ ಮುಕ್ತಾಯ. ಯಾರು ಮಾಡಿದ್ರೋ ಬಿಟ್ಟರೋ ಗೊತ್ತಿಲ್ಲ. ಆಮೇಲೆ ಈಗ ಮುಂದಿನ ಪ್ರಕರಣ 58ನೇ ಪ್ರಕರಣ. ಪೂರ್ಣ ಯೋಗದ ಸಾಧಕ ಬೇಂದ್ರೆ ಬರೆದಂಥ ಮಹನೀಯರು ಮ.ಗ. ಶೆಟ್ಟಿ, ಗೋವಾದವರು. ಮ.ಗ. ಶೆಟ್ಟಿ ಗೋವಾದವರು ಪೂರ್ಣ ಯೋಗದ ಸಾಧಕ ಬೇಂದ್ರೆ. ಶ್ರೀ ಬೇಂದ್ರೆಯವರ ಕೈಯಲ್ಲಿ ಲೀಲಾಜಾಲವಾಗಿ ಕುಣಿಯುವ ಸರ್ವಭೂತ ಭಾಷಾಜ್ಞಾನ, ಅಂಕಿ ಸಂಖ್ಯೆಗಳ ರಿಂಗಣ ಗುಣಿತಗಳನ್ನು ಕಂಡಾಗ ಪಾತಂಜಲ ಯೋಗಶಾಸ್ತ್ರದ ವಿಭೂತಿ ಪಾದದಲ್ಲಿ ಹೇಳಿದಂತೆ ಅವರ ಚಿತ್ತೈಕಾಗ್ರತೆಯನ್ನು ಕಂಡು ಮೂಕ ವಿಸ್ಮಿತರಾಗುತ್ತೇವೆ. ವಿಭೂತಿ ಪಾದದಲ್ಲಿ ಸೂರ್ಯನ ವಿಷಯದಲ್ಲಿ ಚಿತ್ತವನ್ನು ಏಕಾಗ್ರಗೊಳಿಸುವುದರಿಂದ ಭುವನಜ್ಞಾನವು, ಚಂದ್ರನ ವಿಷಯದಲ್ಲಿ ಏಕಾಗ್ರಗೊಳಿಸುವುದರಿಂದ ತಾರಾವ್ಯೂಹ ಜ್ಞಾನವು, ಧ್ರುವತಾರೆಯ ಮೇಲೆ ಏಕಾಗ್ರಗೊಳಿಸುವುದರಿಂದ ತಾರಾಗತಿ ಜ್ಞಾನವು ಲಭಿಸುವವು. ಭೂತ್ ಭವಿಷ್ಯತ್ ವರ್ತಮಾನ ಮೇಲೆ ಚಿತ್ತೈಕಾಗ್ರತೆಯನ್ನು ಸಾಧಿಸುವುದರಿಂದ ತ್ರಿಕಾಲಜ್ಞಾನವು, ಶಬ್ದದ ಅಂಗೋಪಾಂಗಗಳನ್ನು ಕುರಿತು ತನ್ಮತೆ ಉಂಟಾದರೆ ಸರ್ವಭೂತ ಜ್ಞಾನವೋ, ಸಂಸ್ಕಾರ ತತ್ವದ ಮೇಲೆ ಪ್ರಯೋಗಿಸುವುದರಿಂದ ಪೂರ್ವಜ್ಞಾನವು. ಈ ರೀತಿ ಜ್ಞಾನದ ಪರಿಪೂರ್ಣರು ಅಂತಾರೆ. ಬೇಂದ್ರೆಯವರ ಕವನಗಳಲ್ಲಿ ಭುವನ ಜ್ಞಾನವಿದೆ, ತಾರಾವ್ಯೂಹ ಜ್ಞಾನವಿದೆ, ತಾರಾಗತಿ ಜ್ಞಾನವಿದೆ, ತ್ರಿಕಾಲ ಜ್ಞಾನ, ಇವೆಲ್ಲವುಗಳ ದರ್ಶನವಾಗುತ್ತದೆ. <laughs> ಅವರೊಡನೆ ತಾಸು ಹೊತ್ತು ಮಾತಾಡಿದರೆ ಸಾಕು, ಉಳಿದ ಮಾತುಗಳೆಲ್ಲ ಅವರಲ್ಲಿ ಅಂತಸ್ಥವಾಗಿದೆ ಎಂಬುದರ ಅರಿವಾಗುವುದು. ಮನದ ಏಕಾಗ್ರತೆ, ಬುದ್ಧಿಯ ಏಕತಾನತೆ, ಪ್ರಜ್ಞೆಯ ಏಕಾತ್ಮತೆ, ಇವು ಮೂರಕ್ಕೆ ಧಾರಣಾಧ್ಯಾನ ಸಮಾಧಿಗಳೆಂತಲೂ, ಈ ಮೂರನ್ನೂ ಏಕಕಾಲಕ್ಕೆ ಪ್ರಯೋಗಿಸುವುದಕ್ಕೆ ಸಂಯಮ ಅಥವಾ ಚಿತ್ರದ ಏಕಾಗ್ರತೆ ಎನ್ನುವರು. ಈ ಏಕಾಗ್ರ ಚಿತ್ತದನ್ನು ಅಂತರಂಗ ತನ್ನ ಅಂತರಂಗದ ಮೂಲದಲ್ಲಿ ಒಂದೇ ತತ್ವದಿಂದ ನಿರ್ಮಾಣವಾದುದೆಂಬುದನ್ನು ಅರಿತು ಆತ್ಯಂತಿಕವಾಗಿ ಪರಸ್ಪರ ಐಕ್ಯವನ್ನು ಸಾಧಿಸುವುದರಿಂದ ಸತ್ಯಜ್ಞಾನವು ಪ್ರಕಟವಾಗುವುದೆಂದು ಗುರು ಅರವಿಂದರ ವಾಣಿ.
ಆಮೇಲೆ ಅವ್ರು ಏನು ಮಾಡ್ತಾರೆ, ಇಲ್ಲೇ ಈಶಾವಾಸ್ಯ ಉಪನಿಷತ್ತನ್ನು ನೆನಪಿಸ್ಕೋತಾರೆ. ಆಮೇಲೆ ಒಂದು ಸ್ವಾಮಿ ರಾಮತೀರ್ಥರ ಬಗ್ಗೆ ಇಲ್ಲಿನ ಪೂರ್ಣಯೋಗವನ್ನು ಅವರು ಹೆಂಗೆ ಅವರು ಪೂರ್ಣ ಪ್ರಜ್ಞರಾಗಿದ್ದರು ಎಂಬುದನ್ನು ಸಹಿತ ನೆನೆಸ್ಕೋತಾರೆ. ಹೀಗೆಲ್ಲ ಆದಾಗ ಬೇಂದ್ರೆಯವರು ಏನಪ್ಪ ಏನು ಎಷ್ಟೊಂದು ಅದ್ಭುತವಾದ ಅಸ್ತಿತ್ವವನ್ನು ಬೇಂದ್ರೆಯವರು ಕಂಡಿದ್ದರು ಅಂಥೇಳಿ ಒಂದು ಸಣ್ಣ ಅವರ ಕವನದ ಸಾಲುಗಳನ್ನು ಬರಿತ ಹೇಳ್ತಾರೆ. ಕೇಳವರ ಕಿವಿಯಾಗಿ, ಹೇಳವರ ದನಿಯಾಗಿ, ಮೈ ಮೈ ಚರ್ಮಾಗಿ, ಮನ ಮನ ಮರ್ಮಾಗಿ ಮೂಡ್ಯಾನು ಎಂದು ಎಲ್ಲೆಲ್ಲಿಯೂ ದೇವರ ಅಸ್ತಿತ್ವವನ್ನು ಬೇಂದ್ರೆ ಕಂಡಿದ್ದಾರೆ. ನಮ್ಮನ್ನು ಹ್ಯಾಂಗತ ಮರಿತಾನೋ ಎಂದು ಆಹ್ವಾನಿಸಿದ್ದಾರೆ. ಮತ್ತೆ ನಾಳೆ.